ಮೈಸೂರಿನ ಉದಯಗಿರಿಯಲ್ಲಿ ಕಲ್ಲು ತೂರಾಟ ನಡೆದ ಪ್ರಕರಣ ಗಲಭೆಗೆ ಕಾರಣವಾಯಿತ ವ್ಯಕ್ತಿಯೊಬ್ಬನ ಪ್ರಚೋದನೆ ಎನ್ನುವಂತ ಪ್ರಶ್ನೆ ಇದೆ. ಈ ಸಂಬಂಧ ಕೂಡ ಪೊಲೀಸರು ಈಗ ತನಿಖೆ ಶುರು ಮಾಡಿದ್ದಾರೆ. ಮೈಕ್ ಹಿಡಿದು ಭಾಷಣ ಮಾಡಿದ್ದವನಿಗಾಗಿ ಖಾಕಿ ತಂಡ ಈಗ ತಲಾಶ್ ಮುಂದುವರೆಸಿದೆ. ಭಾಷಣ ಮಾಡಿದ್ದಂತ ಮುಫ್ತಿ ಮುಷ್ತಾಕ್ ಮಕ್ಬೋಲಿಗಾಗಿ ಹುಡುಕಾಟವನ್ನ ಮುಂದುವರೆಸಿದ್ದಾರೆ ಪೊಲೀಸರು. ಪ್ರಚೋದನೆ ನೀಡಿದ್ದಾರೆ ಅನ್ನುವಂಥ ಆರೋಪದಡಿ ಹುಡುಕಾಟ ಮುಂದುವರೆದಿದೆ. ಭಾಷಣ ಮಾಡುವಂತ ಸಂದರ್ಭದಲ್ಲಿ ನೋಡಿ, ಕೈಗೆ ಮೈಕ್ ಸಿಕ್ತು ಅಂದ್ರೆ ಸಾಕು, ಶಿಳ್ಳೆ ಚಪ್ಪಾಳೆ ಹೊಡಿತಿದ್ದಾರೆ ಅಂದ್ರೆ ಸಾಕು, ತಮ್ಮ ಮನ್ಸೋ ಇಚ್ಛೆ ಹೆಂಗ್ ಬೇಕಂಗ್ ಮಾತನಾಡ್ಬಿಡ್ತಾರೆ. ಬಟ್ ಅದೆಲ್ಲವೂ ಕೂಡ ಪ್ರಚೋದನೆ, ದ್ವೇಷ ಬಿತ್ತುವಂತ ಭಾಷಣಗಳು ಅಂತ ಕನ್ಸಿಡರ್ ಆಗುತ್ತೆ. ಹೀಗಾಗಿ ಇದೇ ಆರೋಪ ಕೂಡ ಬಂದಿರುವಂಥದ್ದು ಈ ವ್ಯಕ್ತಿ ಮೇಲೆ. ಸದ್ಯಕ್ಕೀಗ ಗಲಭೆಗೆ ಕಾರಣವಾಗಿದ್ದು ಈ ವ್ಯಕ್ತಿಯ ಭಾಷಣವೇ ಅನ್ನುವಂಥ ಕಾರಣಕ್ಕೆ ಪೊಲೀಸರು ಈತನನ್ನು ಕೂಡ ಕರೆದು ವಿಚಾರಣೆ ನಡೆಸಬೇಕು ಅಂತ ಮುಂದಾಗಿರೋದು.
की शान में गुस्ताखी किया है। हुकूमत हिंद से मैं गुजारिश करता हूं, जल्द अज जल्द उसे गिरफ्तार करे और उसे फांसी की सजा दे, सजाए मौत दे।
ಏನು ಭಾಷಣ ಮಾಡಿದ್ದು ಅಂತ ನೋಡೋದಾದ್ರೆ, ಧರ್ಮಕ್ಕಾಗಿ ಬದುಕಿರುವ ಮುಸ್ಲಿಮರು ಇನ್ನೂ ಇದ್ದಾರೆ, ಧರ್ಮ ರಕ್ಷಣೆಯ ಬದ್ಧತೆ ಇನ್ನೂ ಕೂಡ ಇದೆ, ನಿನ್ನೆನೂ ಇತ್ತು, ಇವತ್ತೂ ಇದೆ, ನಾವು ಪ್ರಾಣ ಬೇಕಾದ್ರೂ ಕೊಡ್ತೀವಿ ಅಂತ ಘೋಷಣೆ ಕೂಗಿದ್ದ.
आपकी तमन्ना क्या है? उसे सजाए मौत देनी चाहिए, सजाए मौत चाहिए, सजाए।
ಸದಾ ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಸುರೇಶ್ ಹೆಸರಿನ ನಾಯಿ, ಸುರೇಶ್ ಹೆಸರಿನ ಡ್ಯಾಶ್ ಅಲ್ಲಿ ಒಂದು ಕೆಟ್ಟ ಪದವನ್ನ ಬಳಸಿರೋದು.
लब्बैक लब्बैक लब्बैक।
ನನ್ನ ಮಾಲೀಕನ ಬಗ್ಗೆ ಕೆಟ್ಟದಾಗಿ ಮಾತನಾಡಿರೋರನ್ನ ಕೂಡಲೇ ಬಂಧಿಸಬೇಕು, ಆತನನ್ನ ನೇಣಿಗೆ ಹಾಕಬೇಕು, ಮರಣದಂಡನೆ ವಿಧಿಸಬೇಕು, ಇದರದ್ದು ಕೂಡ ನಿಮ್ಮ ಇಚ್ಛೆನೂ ಹೌದು ತಾನೆ ಅಂತ ಪ್ರಶ್ನೆ ಮಾಡಿ ಘೋಷಣೆ ಕೂಗಿ ಈ ರೀತಿ ಪ್ರಚೋದನೆ ನೀಡೋ ರೀತಿಯಾಗಿ ಭಾಷಣ ಮಾಡಿದ್ರಿಂದ ಸದ್ಯಕ್ಕೆ ಈ ವ್ಯಕ್ತಿಗೆ ಈ ಭಾಷಣವೇ ಕಂಟಕವಾಗಿದೆ.
मैसूर के मुसलमानों से गुजारिश करता हूं, जब नामूस रिसालत की बात आए तो हमें एक होकर गुस्ताखे रसूल का मुंह तोड़ जवाब देना है, मुंह तोड़ जवाब देना है, मुंह तोड़ जवाब देना है। वक्त पड़े तो हमारी गर्दन भी कटाएंगे, वक्त पड़े तो नबी के लिए अपने बच्चों को भी कटा देंगे। को कि गैरत मुस्लिम जिंदा है, दीन पे मर मिटने का जज्बा कल भी था और आज भी है। सब नारा लगाए, हम नबी के लिए जान भी देने के लिए तैयार हैं, हम नबी के लिए जान भी देने के लिए तैयार हैं। आज मुसलमान मुसलमानों को हमेशा निशाना बनाया गया। सुरेश नाम का सुरेश नाम का मेरे आका की शान में गुस्ताखी किया है। हुकूमत हिंद से मैं गुजारिश करता हूं, जल्द अज जल्द उसे गिरफ्तार करे और उसे फांसी की सजा दे, सजाए मौत दे। आपकी तमन्ना क्या है? उसे सजाए मौत देनी चाहिए, सजाए मौत चाहिए, सजाए। लब्बैक लब्बैक लब्बैक। मैसूर के मुसलमानों से गुजारिश करता हूं, जब नामूस रिसालत की बात आए तो हमें एक होकर गुस्ता।